ಆತ್ಮೀಯರಿಗೆ ಅಜಿತ್ ಕಾರಂತನ ಪ್ರಣಾಮಗಳು. ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಮಾಡುವ ಉದ್ದೇಶ ಬಹಳ ವಿಶಿಷ್ಟವಾಗಿದೆ. ಕಾರಣ, ಈ 15 ದಿವಸಗಳಲ್ಲಿ ಒಂದು 2-3 ಪ್ರಶ್ನೆಗಳು ನನ್ನ ಮುಂದೆ ಬಂದಿದ್ದರಿಂದ ಅದಕ್ಕೊಂದು ಉತ್ತರಿಸುವ ಪ್ರಯತ್ನವನ್ನು ಮಾಡ್ತಾ ಅದರ ಬಗ್ಗೆ ಅಧ್ಯಯನವನ್ನು ಮಾಡಿದಾಗ ಕಂಡುಬಂದಂತಹ ಸತ್ಯ ಅದನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವಂತಹ ಉದ್ದೇಶ ನನಗೆ ಉಂಟಾದ್ದರಿಂದ ಈ ವಿಡಿಯೋ. ಅನೇಕ ಮಂದಿ ಅರ್ಕವಿವಾಹ ಹಾಗೆ ಕುಂಭವಿವಾಹ ಮತ್ತು ಕದಳಿ ವಿವಾಹ ಇದನ್ನು ಮಾಡಿಸುವುದಕ್ಕೆ ತುಂಬ ಉತ್ಸುಕರಾಗಿರುವಂತಹ ಸಂದರ್ಭವನ್ನು ನಾನು ನೋಡಿದೆ. ಕಾರಣ ಏನು ಅಂತ ಅವರಲ್ಲಿ ಕೇಳಿದಾಗ, ಮಗನಿಗೋ ಅಥವಾ ಮಗಳಿಗೋ ವಿವಾಹ ಆಗುತ್ತಾ ಇಲ್ಲ, ವಿವಾಹ ಪ್ರತಿಬಂಧಕ ದೋಷ ಅಂತ ಜ್ಯೋತಿಷಿಗಳು ಜಾತಕವನ್ನು ನೋಡಿ ಹೇಳಿದ್ದಾರೆ. ಸೂಕ್ತ ಪರಿಹಾರ ಅಂತಂದರೆ ಕುಂಭವಿವಾಹ ಅಥವಾ ಅರ್ಕವಿವಾಹ ಮತ್ತು ಕದಳಿ ವಿವಾಹವನ್ನು ಹೇಳಿದ್ದಾರೆ, ಆದ್ದರಿಂದ ಮಾಡಿಸ್ತಾ ಇದ್ದೇವೆ ಅಂತ ಹೇಳಿದರು. ಆತ್ಮೀಯರೇ, ಇಲ್ಲಿ ಒಂದು ಗೊಂದಲಕ್ಕೆ ಈಡಾಗುವಂತಹ ಪರಿಸ್ಥಿತಿ ಇದೆ. ಕಾರಣ ಏನು ಅಂದರೆ, ಜ್ಯೋತಿಷಿಗಳು ಜಾತಕವನ್ನು ನೋಡಿ ಯಾವ ಕಾರಣದಿಂದ ಈ ಪರಿಹಾರವನ್ನು ಹೇಳಿದರೋ ನನಗೆ ಅರ್ಥ ಆಗುತ್ತಾ ಇಲ್ಲ. ಆದರೆ ಕುಜದೋಷ ಇರುವಂತಹ ಜಾತಕಕ್ಕೆ ಅಥವಾ ವಿವಾಹ ಪ್ರತಿಬಂಧಕ ದೋಷ ಇರುವಂತಹ ಜಾತಕಕ್ಕೆ ಈ ಮೂರು ಸೂಕ್ತ ಪರಿಹಾರ ಖಂಡಿತ ಅಲ್ಲ. ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಕಾರಣ ಏನು ಅಂದರೆ, ಈ ಕುಂಭ ವಿವಾಹ ಮತ್ತು ಅರ್ಕ ವಿವಾಹ ಹಾಗೂ ಕದಳಿ ವಿವಾಹ ಇವುಗಳಿಗಿರುವಂತಹ ಸಂಕಲ್ಪವೇ ಬೇರೆ. ಒಂದು ವೇಳೆ ಮದುವೆಯಾಗಿ ಪತ್ನಿಯನ್ನು ಕಳೆದುಕೊಳ್ಳುತ್ತಾ ಇದ್ದರೆ ಕಾರಣಾಂತರಗಳಿಂದ ಅವನು ಮೂರನೆಯ ಮದುವೆಯಾಗುವಂತಹ ಸಂದರ್ಭ ಬಂದರೆ ವರನಿಗೆ, ಆ ಸಂದರ್ಭದಲ್ಲಿ ಆತ ನಾಲ್ಕನೆಯ ಮದುವೆಗೋಸ್ಕರ ಸಿದ್ಧನಾಗುವಂತಹ ಸಂದರ್ಭ ಒದಗಿದಾಗ ಆವಾಗ ತಾನು ಅರ್ಕವಿವಾಹವನ್ನು ಮಾಡಿಕೊಳ್ಳಬೇಕು ಎನ್ನುವುದಾಗಿ ಶಾಸ್ತ್ರವಚನ ಇದೆ. ಹೀಗೆ ಮೋಹಾದ್ ಅಜ್ಞಾನತೋವಾಪಿ ಯದಿಗಚ್ಚೇತು ಮಾನುಷೀಂ ಅಂದರೆ ಮಾನುಷಿ ವಿವಾಹ, ಇವುಗಳು 3 ಮತ್ತು 4 ಇವುಗಳನ್ನು ಆಗುವಾಗ ತಾನು ಪರಿಹಾರಾರ್ಥವಾಗಿ ಈ ಅರ್ಕವಿವಾಹ ಅಥವಾ ಕದಳಿ ವಿವಾಹವಾಗುವಂತಹ ಶಾಸ್ತ್ರವನ್ನು ನಾವು ನೋಡ್ತೇವೆ. ಆದರೆ ಇವುಗಳು ಯಾವುದು ಕೂಡ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗಾಗಿ ಖಂಡಿತ ಅಲ್ಲ. ಇದರಿಂದ ಏನು ಫಲ ಉಂಟಾಗತ್ತೆ ಅಂತ ಹೇಳಿದರೆ, ಒಂದು ವೇಳೆ ಅಂತಹ ಸಂದರ್ಭದಲ್ಲಿ ಕದಳಿ ವಿವಾಹವನ್ನು ಅರ್ಕ ವಿವಾಹವನ್ನು ಆಗದೇ ಹೋದರೆ ಆವಾಗ ಆ ವೈಧವ್ಯಕ್ಕೆ ಒಳಗಾಗುತ್ತಾಳೆ ಬರುವಂತಹ ಪತ್ನಿ ಎನ್ನುವಂಥದ್ದು ಅಲ್ಲಿರುವಂತಹ ಯೋಗ ಫಲ.
ಇದನ್ನು ಅರ್ಥ ಮಾಡಿಕೊಳ್ಳದೆ ಇನ್ನೂ 20, 25, 30, 35 ವರ್ಷದ ವರನಿಗೆ ಒಂದು ಮೊದಲನೆಯ ಮದುವೆ, ಅಂತಹ ಸಂದರ್ಭದಲ್ಲಿಯೂ ಕೂಡ ಕದಲಿ ವಿವಾಹವನ್ನು ಮಾಡಿಸಿ ಅಥವಾ ಅರ್ಕ ವಿವಾಹವನ್ನು ಮಾಡಿಸಿ ಎಂತಾರೆ. ಇನ್ನೊಂದು ಅರ್ಕ ವಿವಾಹಕ್ಕೆ ಸಂಬಂಧಪಟ್ಟ ಇನ್ನೊಂದು ಪ್ರಯೋಗ ಇದೆ. ಬ್ರಹ್ಮಚಾರಿಯಾದವನು ದುರ್ಮರಣಕ್ಕೆ ಈಡಾದರೆ ಆವಾಗ ಅವನ ಶವ ಸಂಸ್ಕಾರವನ್ನು ಮಾಡುವಾಗ ಅರ್ಕ ವಿವಾಹವನ್ನು ಮಾಡಿಸಿ ಆ ನಂತರವೇ ಅವನ ದಹನಾದಿಗಳನ್ನು ಮುಂದುವರಿಸಿ ಮುಂದಿನ ಉತ್ತರ ಕ್ರಿಯಾದಿಗಳನ್ನು ನಡೆಸುವಂತಹ ಪರಿಪಾಠ ಶಾಸ್ತ್ರದಲ್ಲಿ ಇದೆ. ಇದು ಯಾವುದರ ಅರಿವೂ ಇಲ್ಲದೆ ಇಂತಹ ಒಂದು ಪರಿಹಾರವನ್ನು ಹೇಳ್ತಾ ಇದ್ದಾರೆ. ಇದನ್ನು ಅನೇಕ ಮಂದಿ ಮಾಡುತ್ತಾ ಇದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಇದರ ಫಲಸ್ವರೂಪದತ್ತ ಹೇಗಾಗತ್ತೆ. ಆನಂತರ ಯಾವುದೇ ಒಂದು ಕನ್ಯೆ ಕುಜದೋಷ, ನಾನು ಹಿಂದಿನ ವಿಡಿಯೋದಲ್ಲಿ ಅದನ್ನು ವಿವರಿಸಿದ್ದೇನೆ, ಕುಜದೋಷ ಇರದೇ ಇರುವಂತಹ ಜಾತಕಗಳು ನಮ್ಮಲ್ಲಿಲ್ಲ. ಆ ಕುಜದೋಷ ಇದೆ ಎನ್ನುವಂತಹ ಒಂದು ಕಾರಣಕ್ಕೆ ಈ ಕುಂಭ ವಿವಾಹವನ್ನು ಬಹುತೇಕ ಹೇಳ್ತಾ ಇದ್ದಾರೆ. ಆದರೆ ಕುಂಭ ವಿವಾಹವನ್ನು ಹೇಳಿರುವಂಥದ್ದು ವೈಧವ್ಯ ಯೋಗ ಎನ್ನುವಂಥದ್ದು ನಮಗೆ ಸ್ಫುಟವಾಗಿ ಗೋಚರಿಸಿದರೆ ಅದಕ್ಕೆ ಪರಿಹಾರಾರ್ಥವಾಗಿ ಕುಂಭ ವಿವಾಹವನ್ನು ಮಾಡುವುದು ಸೂಕ್ತ ಪರಿಹಾರ. ಅದಲ್ಲದೆ ಹೋದರೆ ಕುಂಭ ವಿವಾಹದಿಂದ ಆಗಬಹುದಾದಂತಹ ದುಷ್ಪರಿಣಾಮ ಏನು, ಇದನ್ನೂ ನಾವು ಕಾಣುತ್ತಾ ಇದ್ದೇವೆ. ಏನಂದರೆ ಪ್ರಾಪ್ತ ವಯಸ್ಕಳಾದವಳ ಕನ್ಯೆ ಅಂತ ಮನಸ್ಸಿನಲ್ಲಿಟ್ಟುಕೊಳ್ಳೋಣ, ಅವಳಿಗೆ ಪರಿಹಾರಾರ್ಥವಾಗಿ ಕುಂಭ ವಿವಾಹವನ್ನು ಹೇಳಿದ್ದಾರೆ. ಇದನ್ನು ಮಾಡಿಸಿ ಬೇಗ ಮದುವೆ ಆಗತ್ತೆ ಅಂತ ಹೇಳಿದ್ದಾರೆ. ಆ ಕುಂಭ ವಿವಾಹವನ್ನು ಮಾಡಿಸಿದ ಆ ಕನ್ಯೆಗೆ ಎಷ್ಟೇ ಹುಡುಕಿದರೂ ಕೂಡ ಸೂಕ್ತವರ ಪ್ರಾಪ್ತಿಯಾಗದೆ ಮತ್ತಷ್ಟು ವಿವಾಹ ವಿಳಂಬವಾಗುವಂತಹ ಅವಕಾಶವೂ ಕೂಡ ಇದರಲ್ಲಿ ಧಾರಾಳವಾಗಿ ನಾವು ನೋಡಿದ್ದೇವೆ. ಇಂತಹ ಹಿನ್ನೆಲೆಯನ್ನು ಗಮನಿಸುತ್ತಾ, ಯಾವ ಉದ್ದೇಶವೋ ಗೊತ್ತಿಲ್ಲ, ನಾನು ಯಾಕಂದರೆ ಅವರನ್ನು ಟೀಕೆ ಮಾಡುವುದಾಗಲಿ ನಿಂದಿಸುವುದಾಗಲಿ ನನ್ನ ಉದ್ದೇಶ ಅಲ್ಲ. ಅವರ ತಿಳುವಳಿಕೆ, ಅದರ ಆಧಾರದಲ್ಲಿ, ಅವರು ಓದಿದ ಗ್ರಂಥದ ಆಧಾರದಲ್ಲಿ ಪರಿಹಾರವನ್ನು ಸೂಚಿಸಿರಬಹುದು. ಆದರೆ ಒಮ್ಮೆ ಇದರತ್ತ ಗಮನಿಸಿ, ಈ ಕುಂಭವಿವಾಹವನ್ನಾಗಲಿ, ಅರ್ಕವಿವಾಹವನ್ನಾಗಲಿ, ಕದಳಿ ವಿವಾಹವನ್ನಾಗಲಿ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗೆ ಖಂಡಿತವಾಗಿಯೂ ಹೇಳಲಿಲ್ಲ. ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗೆ ನಮಗತ್ಯಂತ ಸರಿಯಾದ ಮತ್ತು ಸರಳವಾದ ಪರಿಹಾರ ಲಕ್ಷ್ಮೀನಾರಾಯಣನ ಆರಾಧನೆ ಮತ್ತು ಜಾತಕದಲ್ಲಿ ಯಾರ ಕಾರಣದಿಂದ ಪ್ರತಿಬಂಧಕ ಉಂಟಾಗಿದೆಯೋ ಅಂತಹ ಗ್ರಹನನ್ನು, ಗ್ರಹರ ಕಾರಕ ಸ್ವರೂಪರಾದಂತಹ ದೇವತೆಗಳನ್ನು ಆರಾಧಿಸುವುದರಿಂದ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಯಾಗುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ದಯಮಾಡಿ ಇಂತಹ ಒಂದು ಪರಿಹಾರಗಳನ್ನು ಮಾಡುವಾಗ ಮತ್ತೊಮ್ಮೆ ಮಗದೊಮ್ಮೆ ನೀವು ಗಮನಿಸಿ ಇದಕ್ಕೆ ಸೂಕ್ತ ಪರಿಹಾರವನ್ನು ಮಾಡಿ ಒಳ್ಳೆಯ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳಿ ಎನ್ನುವುದಾಗಿ ಹೇಳ್ತಾ, ಇದೇ ರೀತಿ ಉಪಯುಕ್ತವಾದಂತಹ ಮಾಹಿತಿಗಳನ್ನು ನಿಮಗೆ ಆಯಾಯ ಕಾಲಕ್ಕೆ ತಲುಪಿಸುವಂತಹ ಯೋಚನೆ ಮತ್ತು ಯೋಜನೆ ನನ್ನದ್ದಿದೆ. ಇದಕ್ಕೆ ನೀವು ಸಹಕರಿಸ್ತೀರಿ ಎನ್ನುವಂತಹ ವಿಶ್ವಾಸದೊಂದಿಗೆ ವಿರಮಿಸ್ತಾ ಇದ್ದೇನೆ. ಧನ್ಯವಾದಗಳು.